ಇವತ್ತು ಮೇಕೆದು ತಲೆ ಮಾಂಸ ಸಾಂಬಾರು ಮಾಡೋಣ ಬನ್ನಿ.
ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಟೊಮೊಟೊ, ಬಾಡಿಗೆ ಮೆಣಸಿನ್ಕಾಯಿ ಇಷ್ಟನ್ನು ಎಣ್ಣೆಲಿ ಹುರ್ಕೋಬೇಕು. ಸೋಂಪು, ಗಸಗಸೆ, ಚಕ್ಕೆ, ಲವಂಗ, ಏಲಕ್ಕಿ ಒಂದು,
4 ಬಾಡಿಗೆ ಮೆಣಸಿನ್ಕಾಯಿ. ಈ ತಟ್ಟೆಲಿ ಎತ್ತು ಮಡಗಿರೋದೆಲ್ಲ ತುಂಬ ಬಾಣಲೆಗೆ ಹಾಕ್ಕೊಂಡು ಹುರ್ಕೊಳ್ಳೋಣ.
ತೆಂಗಿನಕಾಯಿ,
2 ಸ್ಪೂನ್ ಅಚ್ಚ ಖಾರದ ಪುಡಿ,
1 ಸ್ಪೂನ್ ಮಟನ್ ಮಸಾಲ, ಸ್ಪೂನ್ ಧನಿಯಾ ಪುಡಿ. ಕುಕ್ಕರಲ್ಲಿ 1-2 ಸ್ಪೂನ್ ಎಣ್ಣೆ.
ಎಣ್ಣೆ ಕಾಯಿದ ಮೇಲೆ ತಲೆ ಮಾಂಸನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು.
ರುಚಿಗೆ ತಕ್ಕಷ್ಟು ಉಪ್ಪು. ನಾವು ಆಡಿಸ್ಬೇಕಾದ್ರೆ ಅರ್ಶಿನ ಹಾಕಿಲ್ಲ, ಇವಾಗ ಫ್ರೈ ಮಾಡ್ಬೇಕಾದ್ರೆ ಹಾಕ್ತೀನಿ ಅರ್ಶಿನ. ಇದು ಆರಿದ್ಮೇಲೆ ಜಾರ್ಗೆ ಹಾಕ್ಕೊಂಡು ಆಡಿಸ್ಕೊಳ್ಳೋಣ. ಈ ಥರ ನೀರು ಒಂಚೂರು ಇದ್ರ ಫ್ರೈ ಆದಮೇಲೆ
ಆಡಿಸಿರೋ ಮಸಾಲೆನ ಅದರಲ್ಲಿ ಹಾಕ್ಬಿಟ್ಟು ಫ್ರೈ ಮಾಡಬೇಕು.
ಇದರಲ್ಲಿ ಹಾಕಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಎಷ್ಟು ನೀರು ಬೇಕೋ ಅಷ್ಟು ಮಡಿಕೊಡ್ರಿ. ಒಂದು 5 ವಿಸಿಲು ಬಂದಮೇಲೆ ಇಳಿಸ್ಬಿಡ್ರಿ. ನೀರು ಹಾಕಾಯ್ತು, ಇವಾಗೆಲ್ಲ ಆಯಿತು. ಇದು ಮುಚ್ತಾ ಇದ್ದೀನಿ. 4 ವಿಸಿಲಾಯಿತು. ಕುಕ್ಕರ್ ತೆಗಿತಾ ಇದ್ದೀನಿ ಮುಚ್ಚಳನ. ನೋಡಿ, ಈ ಥರ ಆಗೈತೆ. ಕುಕ್ಕರ್ ತೆಗೆದ್ಮೇಲೆ ಒಂದು 5 ನಿಮಿಷ ಕುದಿಸ್ಕೋಬೇಕು ಸ್ಟವ್ ಹತ್ತಿಸಿ.
ನೋಡಿ, ಇವಾಗ ಸಾಂಬಾರು ರೆಡಿ ಆಗೈತೆ. ಅನ್ನದ ಜೊತೆ ಹಾಕೊಂಡು ತಿಂದ್ರೂ ಚೆನ್ನಾಗಿರುತ್ತೆ, ಮುದ್ದೆ ಜೊತೆ ಹಾಕೊಂಡು ತಿಂದ್ರೂ ಚೆನ್ನಾಗಿರುತ್ತೆ.